ಎಲ್ಲವನ್ನೂ ನಿಲ್ಲಿಸಿ! ನೀವು ಈ ಹಿಂದೆ ಏನನ್ನೂ ನೋಡಿಲ್ಲ. ಕ್ಯೂ-ಬಾಕ್ಸ್ ಅನ್ನು ಪರಿಚಯಿಸಲಾಗುತ್ತಿದೆ: ಆರೋಗ್ಯ ಮತ್ತು ಕ್ರೀಡಾ ತಜ್ಞರು ಮತ್ತು ಬಯೋಹ್ಯಾಕರ್‌ಗಳಿಗೆ ಅಂತಿಮ ಗೇಮ್ ಚೇಂಜರ್! ನಿಮ್ಮ ಗ್ರಾಹಕರ ಜೀವನವನ್ನು ಉತ್ತಮಗೊಳಿಸುವಾಗ ನಿಮ್ಮ ಅಭ್ಯಾಸ ಮತ್ತು ಆದಾಯವನ್ನು ಹೆಚ್ಚಿಸುವುದನ್ನು ಕಲ್ಪಿಸಿಕೊಳ್ಳಿ. ಕ್ಯೂ-ಬಾಕ್ಸ್ ಕ್ಯೂ-ಒನ್ ಮತ್ತು ಕ್ಯೂ-ಎಸ್ ಸರ್ಕ್ಯೂಟ್‌ಗಳನ್ನು ಒಳಗೊಂಡಿದೆ, ಇದು ಹಿಂದೆಂದೂ ಇಲ್ಲದ ಭಂಗಿಗಳನ್ನು ಪರೀಕ್ಷಿಸಲು ಮತ್ತು ಸರಿಪಡಿಸಲು ನಿಮಗೆ ಅನುವು ಮಾಡಿಕೊಡುತ್ತದೆ. ನಿಮ್ಮ ಗ್ರಾಹಕರು ಸಂಪೂರ್ಣವಾಗಿ ಸರಿಪಡಿಸಲಾಗಿದೆ ಎಂದು ಭಾವಿಸುತ್ತೀರಾ? Q-ULTRA ತಂತ್ರಜ್ಞಾನದೊಂದಿಗೆ ಕಂಡುಹಿಡಿಯಿರಿ. ಗೇಮ್ಗಳ ವಿರುದ್ಧ ಅವರನ್ನು ರಕ್ಷಿಸಿ! ಜೂನಿಯರ್ ಟೆಸ್ಟರ್ನಿಂದ ಕ್ಯೂ ಬಿಸಿನೆಸ್ ಪ್ರೊವೈಡರ್ವರೆಗೆ, ನಿಮ್ಮ ಸ್ಥಿತಿಯನ್ನು ಹೆಚ್ಚಿಸಲು ಮತ್ತು ಬಹುಮಾನಗಳನ್ನು ಗಳಿಸಲು ಅಧಿಕೃತ ಪರೀಕ್ಷಕರಾಗಿ ಮತ್ತು ಮರುಮಾರಾಟಗಾರರಾಗಿ ನಿಮ್ಮ ಅಭ್ಯಾಸವನ್ನು ಕ್ರಾಂತಿಗೊಳಿಸಲು ಈ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಇಂದೇ ನಿಮ್ಮ ಬಾಕ್ಸ್ ಪಡೆಯಿರಿ ಮತ್ತು ಟೆಕ್ನಾಲಜಿ ಕ್ರಾಂತಿಗೆ ಸೇರಿಕೊಳ್ಳಿ.